ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ನಮ್ಮ ಮುಖವನ್ನು ಸ್ವಚ್ಛವಾಗಿಡಲು ಬಯಸ್ತೀವಿ, ಯಾಕಂದ್ರೆ ಆ ಮುಖದ ಮೇಲೆ ಎಲ್ಲ ಜನರ ದೃಷ್ಟಿ ಇರುತ್ತೆ ಅಂತ ಹೇಳಿ ಅಲ್ವಾ ಸ್ನೇಹಿತರೆ? ಅದೇ ನಮ್ಮ ಹೃದಯ, ಮನಸ್ಸು, ನಮ್ಮ ಕರ್ಮಗಳ ಉದ್ದೇಶವನ್ನ ಸ್ವಚ್ಛವಾಗಿಡಲು ನಾವು ಮರ್ತೇ ಬಿಡ್ತೀವಿ ಅಲ್ವಾ? ಆದರೆ ಅದರ ಮೇಲೆಯೇ ಭಗವಂತನ ದೃಷ್ಟಿ ಇರುತ್ತೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಒಬ್ಬ ಗುರುವು ಯಾವೆಲ್ಲ ರೀತಿಯಲ್ಲಿ ನಮಗೆ ಮಾರ್ಗದರ್ಶನ ಮಾಡ್ತಾರೆ, ಹಂತ ಹಂತವಾಗಿ ಒಬ್ಬ ಗುರುವು ಒಂದು ಎಚ್ಚರಿಕೆಯ ಗಂಟೆಯಾಗಿ ನಮ್ಮ ಜೀವನದಲ್ಲಿ ಇದ್ದಾಗ ನಾವು ಹೇಗೆ ನಮ್ಮ ರೀತಿ ನೀತಿಗಳನ್ನು ಬದಲಾಯಿಸ್ಕೊಂಡು ಸಾಕ್ತೀವಿ. ಅದ್ಭುತವಾದ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಕಥೆಯನ್ನು ಕೇಳಿದರೆ ಖಂಡಿತವಾಗಿಯೂ ನಮ್ಮೆಲ್ಲರ ಜೀವನದಲ್ಲೂ ಇದು ಆಗಿದೆ ಅನ್ನುವ ಅನುಭವ ಅಂತೂ ಖಂಡಿತವಾಗಿಯೂ ನಾವು ಮೂಡಿಸ್ಕೊಳ್ತೀವಿ. ಸ್ನೇಹಿತರೆ, ಕತೆ ಶುರು ಮಾಡೋಣವಾ? ನನ್ನನ್ನೇ ಉದ್ದೇಶವಾಗಿಟ್ಕೊಂಡು, ಉದಾಹರಣೆಯಾಗಿಟ್ಕೊಂಡು ಈ ಕಥೆಯನ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ದಿನ ನಾನು ಬೆಳಗ್ಗೆನೆ ಬೇಗ ಬೇಗ ಆಫೀಸಿಗೆ ಹೋಗಬೇಕು ಅಂತ ಹೇಳಿ ಎಲ್ಲ ಕೆಲಸವನ್ನ ಮಾಡ್ಕೊಳ್ತಾ ಇದ್ದೆ. ಆ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಯ ಬಾಗಿಲು ಯಾರೋ ತಟ್ಟಿದ ಶಬ್ದ ಕೇಳಿ ನಾನು ಮನೆಯ ಬಾಗಿಲನ್ನು ತೆಗೆದೆ. ಅಲ್ಲಿ ಒಬ್ಬರು ವಯಸ್ಸಾದ ತೇಜೋಮಯವಾದ ದೃಷ್ಟಿಯನ್ನು ಹೊಂದಿರುವ ಒಬ್ಬರು ವ್ಯಕ್ತಿ ನಿಂತಿದ್ರು. ನಾನು ನೀವ್ಯಾರು ಅಂತ ಹೇಳಿ ಕೇಳಿದೆ. ಆಗ ಅವ್ರು ಹೇಳಿದ್ರು, ನಿನ್ನನ್ನು ಸಾಹೇಬನಾಗಿಸಿದವನು, ನಿನಗೆ ಕಾರು, ಬಂಗಲೆ, ಮನೆ, ನಿನ್ನ ಬಳಿ ಇವತ್ತು ಏನೆಲ್ಲ ಇದೆಯಲ್ಲ ಸುಖ, ಶಾಂತಿ, ನೆಮ್ಮದಿ, ಅದಕ್ಕೆಲ್ಲ ಕಾರಣ ನಾನೇ ಅಂತ ಹೇಳಿ ಅವ್ರು ಹೇಳ್ತಾರೆ. ಅದಕ್ಕೆ ನಾನು ಮರು ಪ್ರಶ್ನೆಯನ್ನು ಮಾಡ್ತೀನಿ, ಹಾಗಾದರೆ ನೀವೇನು ದೇವ್ರಾ ಅಂತ ಹೇಳಿ. ಅದಕ್ಕೆ ಅವರು ಹೌದು ಅಂತ ಹೇಳ್ತಾರೆ. ನೀನೇ ಯಾವಾಗೂ ಹೇಳ್ತಾ ಇದ್ದೆಲ್ಲ, ನನ್ನ ಸುತ್ತಮುತ್ತನೇ ಇರ್ತೀಯ, ಆದರೆ ನನ್ನ ಕಣ್ಣಿಗೆ ಮಾತ್ರ ಕಾಣಿಸೋದಿಲ್ಲ ಅಂತೇಳಿ. ಎಲ್ಲ ನನ್ನ ಮಂದಿರಕ್ಕೆ ಬಂದಾಗ ನನ್ನ ಎದುರಿಗೆ ಇದ್ದೀರಾ, ಆದರೆ ಯಾವಾಗಲೂ ನೀವು ನನಗೆ ಜೀವಂತವಾಗಿ ಕಾಣಿಸ್ಕೊಳ್ಳೋದಿಲ್ಲ ಅಂತೇಳಿ. ಹಾಗಾಗಿ ಇವತ್ತು ನಾನು ಜೀವಂತ ರೂಪವನ್ನು ತಾಳಿ ನಿನ್ನೆದುರಿಗೆ ಬಂದಿದ್ದೀನಿ ಅಂತ ಹೇಳಿ ಅವ್ರು ಹೇಳಿದರು. ಹಾಗೆ ಅವರು ಇವತ್ತಿನ ದಿನ ನಾನು ಸಂಪೂರ್ಣವಾಗಿ ನಿನ್ನ ಜೊತೆಗೆ ಇರ್ತೀನಿ ಅನ್ನುವ ಮಾತನ್ನು ಕೂಡ ಹೇಳಿದರು. ನಾನು ಅದಕ್ಕೆ ಆಶ್ಚರ್ಯದಿಂದ ಕೇಳಿದೆ, ಹೌದಾ, ನೀವಿವತ್ತು ನನ್ನ ಜೊತೆಗಿರ್ತೀರಾ, ತಮಾಷೆ ಮಾಡ್ತಾ ಇಲ್ಲ ತಾನೇ, ಸುಳ್ಳು ಹೇಳ್ತಾ ಇಲ್ಲ ತಾನೇ ಅಂತೇಳಿ ಅವರನ್ನು ಪ್ರಶ್ನೆ ಮಾಡಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ನಿನ್ನ ಜೊತೆಗೆ ಇರಬೇಕು ಅಂತೇಳಿ ಇವತ್ತು ಬಂದಿದ್ದೀನಿ, ಹಾಗೆ ನಿನಗೆ ಮಾತ್ರ ಕಾಣಿಸ್ಕೊಳ್ತೀನಿ, ಬೇರೆ ಯಾರಿಗೂ ನಾನು ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ನಾನಿನ್ನೂ ಅವ್ರ ಜೊತೆ ಮಾತಾಡ್ತಾ ಇದ್ದಾಗಲೇ ನಮ್ಮಮ್ಮ ಹಿಂದಿನಿಂದ ಬಂದು ನನ್ನನ್ನು ಕೂಗಿದ್ರು, ಏನು ಮಾಡ್ತಾ ಇದೀಯಾ ಬಾಗ್ಲಲ್ಲಿ ನಿಂತ್ಕೊಂಡು, ಅಲ್ಲಿ ಯಾರೂ ಇಲ್ಲ, ಯಾರ ಜೊತೆ ಮಾತಾಡ್ತಿದೀಯಾ ಅಂತೇಳಿ ಕೇಳಿದರು. ನನಗೆ ಈಗ ಇನ್ನೂ ಆಶ್ಚರ್ಯ ಆಯಿತು. ಹಾಗಾದರೆ ನನ್ನ ಎದುರಿಗೆ ನಮ್ಮ ಮನೆಯ ಬಾಗಿಲಲ್ಲಿ ನಿಂತಿರೋದು ಸ್ವಯಂ ದೇವರೇ, ನಾನು ನಂಬಿದ ದೇವರೇ ಬಂದು ನಿಂತಿದ್ದಾರೆ. ನಮ್ಮಮ್ಮಂಗೆ ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತಾ ಇದ್ದಾರೆ. ಅವ್ರು ಹೇಳಿದ ಪ್ರಕಾರ ನನಗೆ ಮಾತ್ರ ಕಾಣಿಸ್ತಾ ಇದ್ದಾರೆ, ನಮ್ಮಮ್ಮನಿಗೆ ಕಾಣಿಸ್ತಾ ಇಲ್ಲ ಅಂದರೆ ಖಂಡಿತ ಬಾಬಾ ಬಂದಿದ್ದಾರೆ ಅಂತೇಳಿ ನಾನು ಅನ್ಕೊಂಡೆ. ಹಾಗೆ ನಾನು ಗಾಬರಿಯಾಗಿ ಒಳಗಡೆ ಬಂದು ಸೋಫಾ ಮೇಲೆ ಕುತ್ಕೊಂಡೆ. ನಾನು ಕುತ್ಕೊಳ್ಳೋದಕ್ಕಿಂತ ಮೊದಲೇ ಅವ್ರಾಗಲೇ ನನ್ನ ಎದುರಿಗಿರುವ ಚೇರ್ ಮೇಲೆ ಕುತ್ಕೊಂಡಿದ್ರು. ನಾನಾಗ ಅನ್ಕೊಂಡೆ, ಇವ್ರು ನಿಜವಾಗ್ಲೂ ದೇವರು ಅಂತ ಹೇಳಿ. ಹಾಗೆ ನಮ್ಮಮ್ಮ ಒಳಗಿನಿಂದ ನನಗೆ ಕಾಫಿ ತಂದ್ಕೊಟ್ರು. ನಾನು ಕಾಫಿಯ ಒಂದು ಗುಟ್ಕನ್ನ ಕುಡ್ದವಳೆ ಕೂಗಕ್ಕೆ ಶುರು ಮಾಡಿದೆ, ಏನಮ್ಮ ಇಷ್ಟೊಂದು ಸಕ್ಕರೆ ಹಾಕಿದ್ಯಾ, ಕಾಫಿ ನೋಡಿದ್ರೆ ನೀರಾಗಿದೆ ಅಂತೇಳಿ ಅಂತ ಹೇಳ್ತಾ ಇದ್ದೆ. ಅಷ್ಟರೊಳಗೆ ನನಗೆ ಗೊತ್ತಾಯ್ತು, ಬಾಬಾ ನನ್ನ ಎದುರಿಗೆ ಕುಳಿತಿದ್ದಾರೆ, ನನ್ನನ್ನು ಗಮನಿಸ್ತಾ ಇದ್ದಾರೆ, ಅವ್ರ ಬಗ್ಗೆ ನನ್ನ ಬಗ್ಗೆ ಅವ್ರು ಏನ್ ತಿಳ್ಕೊಳ್ಳೋದಿಲ್ಲ, ಬಾಬಾ ಏನ್ ಅನ್ಕೊಳ್ಳೋದಿಲ್ಲ, ಅವ್ರ ಅಮ್ಮನಿಗೆ ತಿರುಗಿಸಿ ಮಾತಾಡ್ತಾಳೆ, ಎಷ್ಟೊಂದು ಸಿಟ್ಟಿನಿಂದ ಮಾತಾಡ್ತಾಳೆ, ಎಷ್ಟೊಂದು ಅವ್ರ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡು ಕೂಗಾಡ್ತಾ ಇದ್ದಾಳೆ ಅಂತೇಳಿ ಅನ್ಕೊಳ್ಳೋದಿಲ್ವಾ ಅಂತ ಹೇಳಿ ನನ್ನನ್ನು ನಾನೇ ಸಮಾಧಾನ ಮಾಡ್ಕೊಂಡೆ.
ತಕ್ಷಣನೇ ನಾನು, ಅಮ್ಮ ಚೆನ್ನಾಗಿದೆ ಕಾಫಿನ, ಕುಡಿತೀನಿ ಇದನ್ನ ಅಂತ ಹೇಳಿ ಅಮ್ಮನಿಗೆ ಹೇಳಿದೆ. ಹಾಗೆ ನಾನು ಕಾಫಿ ಕುಡ್ದಳೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಅಲ್ಲಿಯವರೆಗೂ ಅವರು ಅದೇ ಚೇರ್ ಮೇಲೆ ಕುಳಿತಿದ್ರು. ಹಾಗೆ ನಾನು ದೇವ್ರ ಕೋಣೆಗೆ ಹೋಗಿ ದೇವರನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪ್ರಾಮಾಣಿಕವಾಗಿ ಪೂಜೆ ಮಾಡಿದೆ. ಯಾಕಂದ್ರೆ ಇವತ್ತು ಸ್ವಯಂ ಬಾಬಾರವರೇ ದೇವರೇ ನನ್ನ ಜೊತೆಗಿದ್ದಾರೆ ಅಲ್ವಾ. ಹಾಗಾಗಿ ಯಾವುದೇ ಕಡೆ ನನ್ನ ಗಮನ ಇರಲಿಲ್ಲ. ಅಂದ್ರೆ ನಾನು ಯಾವುದೇ ರೀತಿ ತಪ್ಪುಗಳನ್ನ ಮಾಡಬಾರ್ದು ಅವ್ರ ಎದುರಿಗೆ ಅನ್ನುವ ದೃಷ್ಟಿಕೋನದಿಂದ ನಾನು ಎಲ್ಲವನ್ನ ಸರಿಯಾದ ರೀತಿಯಲ್ಲಿ ಮಾಡಿದೆ ಅವತ್ತು. ಹಾಗೆ ಮನೆಯಿಂದ ಹೊರಗೆ ಹೊರಟೊಳೆ ಸ್ಕೂಟಿ ತಗೊಂಡು ಸ್ಕೂಟಿ ಮೇಲೆ ನಾನು ಕುಳಿತೆ. ನೋಡ್ತೀನಿ ನನ್ನ ಹಿಂದೆ ಬಾಬಾ ಕುಳಿತಿದ್ದಾರೆ. ನನಗೆ ನಗು ಬಂತು, ನನಗೆ ನಗು ಕೂಡ ಬಂತು. ಅಯ್ಯೋ ಬಾಬಾರವರು ಇವತ್ತೇನು ಅವ್ರು ಕೊಟ್ಟ ಮಾತಿನ ಥರ ಇವತ್ತು ಸಂಪೂರ್ಣವಾಗಿ ನನ್ನ ಜೊತೆಗೆ ಇದ್ದಾರಲ್ಲ ಅಂತೇಳಿ ಖುಷಿ ಆಯಿತು. ಹೀಗೆ ನಾನು ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮಧ್ಯ ದಾರಿಯಲ್ಲಿ ನನಗೊಂದು ಫೋನ್ ಬಂತು. ಆಗ ಕೂಡ ಫೋನ್ ರಿಸೀವ್ ಮಾಡಬೇಕಾದ್ರೂ ಕೂಡ ನನ್ಗೆ ಅನ್ನಿಸ್ತು, ಬಾಬಾ ನನ್ನ ಹಿಂದೆನೇ ಕುಳಿತಿದ್ದಾರೆ, ಅವ್ರೇನು ಅನ್ಕೊಳ್ಳೋದಿಲ್ಲ, ಎಲ್ಲ ರೀತಿಯಲ್ಲೂ ರೂಲ್ಸ್ನ ಮೀರಿದಾಳೆ ಅಂತ ಹೇಳಿ ಅನ್ಕೊಳ್ತಾರೆ ಹೇಳಿ ನಾನೇನು ಮಾಡಿದೆ, ಗಾಡಿನ ಸೈಡಿಗೆ ಹಾಕಿ ಆ ಫೋನ್ ಕಾಲ್ ರಿಸೀವ್ ಮಾಡಿದೆ. ಅಂದ್ರೆ ನಾನು ನಿಯಮಗಳನ್ನ ಪಾಲಿಸಿದೆ. ಯಾಕಂದ್ರೆ ಸ್ವಯಂ ಬಾಬಾರವರೇ ನನ್ನ ಜೊತೆಗಿದ್ದಾರೆ, ದೇವರೇ ನನ್ನ ಜೊತೆಗಿದ್ದಾನೆ ಅಂದಮೇಲೆ ನಾನು ಆ ರೀತಿ ಹೇಗೆ ರೂಲ್ಸ್ ಬ್ರೇಕ್ ಮಾಡೋಕ್ಕಾಗತ್ತೆ ಹೇಳಿ. ಹಾಗಾಗಿ ನಾನು ಗಾಡಿನ ಸೈಡಿಗೆ ಹಾಕಿ ಫೋನ್ ರಿಸೀವ್ ಮಾಡಿದೆ. ಆ ಕಡೆಯಿಂದ ನನ್ನ ಕ್ಲೈಂಟು ವ್ಯವಹಾರದ ಬಗ್ಗೆ ಮಾತಾಡ್ತಾ ಇದ್ರು. ನಾನು ಕೂಡ ಅವರಿಗೆ ಹೇಳ್ತಾ ಇದ್ದೆ, ನಾವು ಮಾಡೋ ಕೆಲಸದಕ್ಕಿಂತ ನಮ್ಗೆ ಏನಾದರೂ ಮೇಲ್ ಕೊಡಕ್ಕೆ ಹೇಳು, ಹಾಗಾದ್ರೆ ನಾವು ಆ ಕೆಲಸವನ್ನ ಮಾಡ್ಕೊಡ್ತೀವಿ ಅಂತ ಹೇಳು ಅಂತ ಹೇಳಿ ಆ ಕಡೆ ಹೇಳ್ತಾ ಇದ್ದೆ. ತಕ್ಷಣನೇ ನನ್ನ ಗಮನಕ್ಕೆ ಬಂತು, ನನ್ನ ಜೊತೆ ಇವತ್ತು ದೇವರಿದ್ದಾರೆ, ನಾನು ಈ ರೀತಿ ಎಲ್ಲ ಮಾಡಿದ್ರೆ ಅವ್ರು ನನ್ನ ಬಗ್ಗೆ ಏನು ಅನ್ಕೊಳ್ಳೋದಿಲ್ಲ. ಹಾಗೆ ಆ ವ್ಯವಹಾರದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ತಕ್ಷಣನೇ ನಾನು ನನ್ನ ನಾಲ್ಗೆಯನ್ನು ಕಚ್ಚಿದೆ. ಯಾಕಂದ್ರೆ ಸ್ವಯಂ ಬಾಬಾರವರೇ ದೇವರೇ ನನ್ನ ಜೊತೆಗಿದ್ದಾರೆ, ಅವ್ರು ನನ್ನ ಬಗ್ಗೆ ಏನು ತಿಳ್ಕೊಳ್ಳೋದಿಲ್ಲ ಅಂತ ಹೇಳಿ ನಾನು ಏನು ಹೇಳಿದೆ, ಇವತ್ತು ನಾನು ಏನು ತಗೊಳ್ಳೋದಿಲ್ಲ, ನನಗೆ ಆ ವ್ಯವಹಾರದಲ್ಲಿ ಯಾವುದೇ ರೀತಿ ಮೇಲೆ ಹಣ ಬೇಡ, ನಾನು ಮಾಡ್ಕೊಡ್ತೀನಿ, ನನ್ನ ಆಫೀಸಿಗೆ ಬರ್ರಿ ಅಂತೇಳಿ ನಾನು ಹೇಳಿದೆ. ಹಾಗೆ ಮತ್ತೆ ನನ್ನ ಮತ್ತೆ ದೇವರ ಪಯಣ ಮುಂದುವರಿತು. ನಾನು ಆಫೀಸಿಗೆ ಹೋದ್ಮೇಲೆ ಅಲ್ಲಿ ಯಾವಾಗಲೂ ನಾನು ಹೋಗ್ತಾ ಹೋಗ್ತಾನೆ ಕೆಲವ್ರ ಮೇಲೆ ಸಿಟ್ಟು ಮಾಡ್ತಿದ್ದೆ, ಏನೋ ಒಂದು ರೀತಿಯ ಮತ್ಸರ ಭಾವದಿಂದ ನೋಡ್ತಿದ್ದೆ, ಹಾಗೆ ಕೆಲವೊಂದ್ಸರಿ ಅಹಂಕಾರದ ವರ್ತನೆಯನ್ನು ಕೂಡ ಮಾಡ್ತಿದ್ದೆ. ಆದರೆ ಇವತ್ತು ನಾನು ಆ ರೀತಿ ಯಾವುದೇ ರೀತಿ ವ್ಯವಹಾರವನ್ನು ಮಾಡಲಿಲ್ಲ. ಯಾಕಂದ್ರೆ ಸ್ವಯಂ ದೇವರೇ ನನ್ನ ಜೊತೆಗಿದ್ದಾರೆ, ನನ್ನ ಪಕ್ಕಕ್ಕಿದ್ದಾರೆ, ಅವ್ರು ಏನು ಅನ್ಕೊಳ್ತಾರೆ ನನ್ನ ಬಗ್ಗೆ, ನಾನಿವತ್ತು ಸಂಪೂರ್ಣವಾಗಿ ಅವ್ರ ಗಮನದಲ್ಲಿದ್ದೀನಿ ಅನ್ನುವ ಭಯ ನನ್ನಲ್ಲಿತ್ತು. ಹಾಗಾಗಿ ನಾನು ಆಫೀಸಿನಲ್ಲಿ ಅವತ್ತು ಯಾವುದೇ ರೀತಿ ಕೆಟ್ಟದಾದ ವರ್ತನೆಯನ್ನ ಮಾಡಲೇ ಇಲ್ಲ. ಎಲ್ಲರ ಜೊತೆನೂ ಶಾಂತಿಯಿಂದ ನಗ್ನಗ್ತಾ ಮಾತಾಡಿದೆ. ಅವರೆಲ್ಲರೂ ನನ್ನ ಬಗ್ಗೆ ಅನ್ಕೊಳ್ತಾ ಇದ್ರು, ಇವತ್ತೇನಾಗಿದೆ ಇವರಿಗೆ ಇಷ್ಟು ಶಾಂತವಾಗಿ ನಗ್ನಗ್ತಾ ಮಾತಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಮಾತಾಡ್ಕೊಳ್ಳೋದನ್ನು ಕೂಡ ನಾನು ಕೇಳಿಸ್ಕೊಂಡಿದ್ದೆ. ಇವತ್ತು ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾ ಇದ್ದಾರಲ್ಲ ಅಂತೇಳಿ ಅವರೆಲ್ಲ ನನ್ನ ಬಗ್ಗೆ ಮಾತಾಡ್ಕೊಂಡ್ರು. ಹಾಗೆ ಇವತ್ತಿನ ದಿನ ಪೂರ್ತಿ ನಾನು ನನ್ನಿಂದ ಯಾವುದೇ ರೀತಿ ತಪ್ಪುಗಳು ಆಗಬಾರ್ದು ಅನ್ನೋ ರೀತಿಯಲ್ಲಿ ಎಚ್ಚರಿಕೆ ವಹಿಸಿ ನಾನು ನಡ್ಕೊಳ್ಳೋಕ್ಕೆ ಶುರು ಮಾಡಿದ್ದೆ. ಯಾಕಂದ್ರೆ ಸ್ವಯಂ ಆ ದೇವರೇ ನನ್ನ ಜೊತೆಗಿದ್ದಾರೆ ಅಲ್ವಾ, ನಾನು ನಂಬಿರುವ ಬಾಬಾನೇ ನನ್ನ ಜೊತೆಗಿದ್ದಾರೆ ಅಂದಮೇಲೆ ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗಬಾರ್ದು. ಯಾಕಂದ್ರೆ ಅವರ ದೃಷ್ಟಿ ನನ್ನ ಮೇಲಿದೆ, ಅವರು ನನ್ನನ್ನು ಪ್ರತಿ ಹಂತದಲ್ಲಿ ಇವತ್ತು ಗಮನಿಸ್ತಾ ಇದ್ದಾರೆ ಇದ್ದಾರೆ ಅನ್ನೋದು ನನಗೆ ಗೊತ್ತಿತ್ತಲ್ಲ. ಹಾಗಾಗಿ ನನ್ನಿಂದ ಇವತ್ತು ಯಾವುದೇ ರೀತಿ ತಪ್ಪುಗಳು ಆಗ್ಲಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನನ್ನಲ್ಲಿ ಯಾವುದೇ ರೀತಿ ಮದ, ಮೋಹ, ಮತ್ಸರ, ಕಾಮ, ಒಟ್ಟಾರೆಯಾಗಿ ಈ ರೀತಿಯ ವಿಕಾರ ರೂಪಗಳು ಯಾವುದೂ ಕೂಡ ನನ್ನಲ್ಲಿ ಈ ದಿನ ಮೂಡಲೇ ಇಲ್ಲ.
ಯಾಕಂದ್ರೆ ಇವತ್ತು ಪೂರ್ತಿ ನಾನು ಅವರ ದೃಷ್ಟಿಯಲ್ಲಿದ್ದೆ. ಯಾಕಂದ್ರೆ ಇವತ್ತು ದೇವರ ದೃಷ್ಟಿ ನನ್ನ ಮೇಲಿತ್ತು, ಅವ್ರು ನನ್ನ ಜೊತೆಗೆ ಇದ್ರು, ಅವರ ಗಮನದಲ್ಲಿ ನಾನಿದ್ದೆ ಅಲ್ವಾ. ಹಾಗಾಗಿ ಸಂಜೆ ಆಯ್ತು. ಸಂಜೆ ಆಗ್ತಿದ್ದಂಗೆ ನನ್ನ ಮನಸ್ಸಿಗಂತೂ ನನ್ನ ಜೀವನದಲ್ಲಿ ಒಂದು ದಿನನಾದ್ರೂ ನಾನು ಇಷ್ಟು ಒಳ್ಳೆ ರೀತಿಲಿ ಈ ದಿನವನ್ನ ಕಳೆದ್ನಲ್ಲ ಅಂಥೇಳಿ ಒಂದು ತೃಪ್ತಿಯ ಜೊತೆಗೆ ನಾನು ಬೈಕ್ ಹತ್ರ ಹೋದೆ. ಕೆಲಸ ಮುಗಿಸ್ಕೊಂಡು ಅಷ್ಟೊತ್ತಿಗಾಗಲೇ ಅಲ್ಲಿ ದೇವರು ನನಗೋಸ್ಕರ ಕಾಯ್ತಾ ಇದ್ರು. ಹಾಗೆ ನಾನು ಬೈಕ್ ಸ್ಟಾರ್ಟ್ ಮಾಡಿದೆ, ಬಾಬಾ ಮತ್ತೆ ನನ್ನ ಹಿಂದ್ಗಡೆ ಕೂತ್ಕೊಂಡ್ರು. ಹಾಗೆ ನಾವು ಅಲ್ಲಿಂದ ಮನೆಗೆ ಬಂದ್ವಿ ಸ್ನೇಹಿತರೆ. ಅಷ್ಟೊತ್ತಿಗಾಗಲೇ ಅಮ್ಮ ಅಡುಗೆ ಬಿಸಿ ಬಿಸಿ ಅಡುಗೆ ರೆಡಿ ಮಾಡಿದ್ಲು. ನಾನು ಕೂಡ ಕೈಕಾಲು ಮುಖ ತೊಳೆದು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಇವತ್ತು ನಾನು ಊಟಕ್ಕೆ ಕೊಡ್ತೆ. ನನ್ನ ಎದುರಿಗೂ ಸ್ವಯಂ ದೇವರೇ ಬಂದು ಕುಳಿತುಕೊಂಡ್ರು. ನಾನು ಕೂಡ ಆ ಕ್ಷಣ ನನ್ನ ಕೈಯಲ್ಲಿ ಒಂದು ತುತ್ತು ಅನ್ನವನ್ನು ಹಿಡಿದು ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಮೊದಲ ತುತ್ತು ಬಾಬಾ ನಿಮಗೆ, ನೀವು ತಗೊಳ್ರಿ ಅಂತ ಹೇಳಿ ಆ ದೇವರಿಗೆ ಸಮರ್ಪಣೆ ಮಾಡಿದೆ. ಅವರು ಕೂಡ ಅಷ್ಟೇ ಪ್ರೀತಿ ಭಾವದಿಂದ ಆ ತುತ್ತನ್ನ, ನನ್ನ ಮೊದಲ ತುತ್ತನ್ನ ಸ್ವೀಕಾರ ಮಾಡಿದರು. ನಂತರ ನಾನು ಕೂಡ ನನ್ನ ಊಟವನ್ನ ಮುಗಿಸ್ದೆ. ಊಟ ಮುಗಿಸಿದ ನಂತರ ಅಮ್ಮ ಬಂದು ನನ್ನ ಎದುರಿಗೆ ನಿಂತ್ಲು. ಆಶ್ಚರ್ಯದಿಂದ ನನ್ನನ್ನು ಪ್ರಶ್ನೆ ಮಾಡಿದ್ಲು, ಇವತ್ತೇನ್ ನೀನು ಇಷ್ಟೊಂದು ನಿಧಾನವಾಗಿ ಸಮಾಧಾನವಾಗಿ ಸಂತೋಷದಿಂದ ಊಟ ಮಾಡಿದೀಯಾ? ಸಾರಲ್ಲಿ ಉಪ್ಪಿಲ್ಲ, ಹುಳಿ ಇಲ್ಲ, ಅನ್ನ ಹೀಗಾಗಿದೆ, ಪಲ್ಯ ಹೀಗಾಗಿದೆ ಅಂತೇಳಿ ಒಂದು ರೀತಿಲೂ ನೀನು ಇವತ್ತು ಯಾವುದೇ ರೀತಿ ಕೊರತೆಗಳನ್ನು ಹುಡುಕ್ಲೇ ಇಲ್ಲ ನಾನು ಮಾಡಿರೋ ಅಡುಗೆಯಲ್ಲಿ ಅಂತೇಳಿ ಅಮ್ಮ ಕೂಡ ಹೇಳಿದ್ಲು. ಇವತ್ತೇನು ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಹುಟ್ಟಿದಾನೇನೋ ಅನ್ನೋ ಹಾಗೆ ಒಳ್ಳೆ ರೀತಿಲಿ ಎಲ್ಲಾ ರೀತಿಲೂ ಬದಲಾವಣೆ ಆಗಿದೆಯಲ್ಲ ನಿನ್ನಲ್ಲಿ, ಯಾಕೆ ಈ ಬದಲಾವಣೆ ಅಂತೇಳಿ ಅಮ್ಮ ಕೇಳಿದ್ಲು. ಹಾಗೇನಿಲ್ಲಮ್ಮ, ಇವತ್ತು ಸೂರ್ಯ ನನ್ನ ಹೃದಯದಲ್ಲೇ ಹುಟ್ಟಿದಾನೆ. ಇವತ್ತಿನ ಸೂರ್ಯೋದಯ ನನ್ನ ಮನಸ್ಸಲ್ಲೇ ಆಗಿದೆ ಅಮ್ಮ. ಅಮ್ಮ, ಇವತ್ತು ನೀನು ಅಡುಗೆ ಮಾಡಿದೆಯಲ್ಲ, ಅದನ್ನ ದೇವರಿಗೆ ಅರ್ಪಣೆ ಮಾಡಿ ಪ್ರಸಾದದ ರೂಪದಲ್ಲಿ ನಾನಿವತ್ತು ಅದನ್ನ ಸ್ವೀಕಾರ ಮಾಡಿದ್ದೀನಿ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿ ಕೊರತೆಗಳು ಇರಲಿಲ್ಲ ಅಲ್ಲ ಅಂತೇಳಿ ನಾನು ನನ್ನ ಅಮ್ಮನಿಗೆ ಹೇಳಿದೆ. ದೇವರಿಗೆ ನೈವೇದ್ಯ ಮಾಡಿದ ಪ್ರಸಾದದಲ್ಲಿ ಯಾವುದಾದ್ರೂ ಕೊರತೆ ಇರ್ಲಿಕ್ಕೆ ಸಾಧ್ಯ ಏನಮ್ಮ ಅಂತ ಹೇಳಿ ನಾನು ಕೂಡ ಕೇಳಿದೆ. ಇಷ್ಟು ಏನಮ್ಮ ಇವತ್ತು ಇಷ್ಟು ದೊಡ್ಡ ಪರಿವರ್ತನೆ ಆಗಿದೆ ನಿನ್ನಲ್ಲಿ, ಏನೋ ಒಂದು ಚಮತ್ಕಾರನೇ ನಡೆದಿರ್ಬೇಕು ಅಂತ ಹೇಳಿ ಅವರು ಕೂಡ ನನಗೆ ತಮಾಷೆ ಮಾಡಿದರು. ಹಾಗೆ ಮಲಗ್ತೀನಮ್ಮ ಅಂತ ಹೇಳಿ ನಾನು ಮಲ್ಗೋ ಕೋಣೆಗೆ ಬಂದೆ. ನಾನು ಮಲಗಿದೆ. ನನ್ನ ತಲೆ ಹತ್ರ ಬಾಬಾ ಕೂತ್ಕೊಂಡು ನನ್ನ ತಲೆಯನ್ನ ಕೈ ಆಡಿಸ್ತಾ ಸವರ್ತಾ ಹಾಗೆ ಹೇಳ್ತಾ ಇದ್ರು ಅವರು, ನಿನಗೆ ದಿನನಿತ್ಯ ಏನಾದರೂ ನೋಡಿ ಇಲ್ಲ ಕೇಳಿ ದಿನನಿತ್ಯ ನಿನಗೆ ನಿದ್ದೆ ಹತ್ಬೇಕು ಅಂದ್ರೆ ಏನಾದರೂ ಕೇಳ್ತೀಯಾ, ಇಲ್ಲ ಅಂದ್ರೆ ಏನೇನೋ ಆಲೋಚನೆಗಳನ್ನ ಮಾಡ್ತಾ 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 ಮನಸ್ಸು ಆಯಾಸಗೊಂಡ ಮೇಲೆ ನೀನು ನಿದ್ದೆ ಮಾಡ್ತೀಯ, ಆದ್ರೆ ಇವತ್ತು ನೀನು ನಿಶ್ಚಿಂತೆಯಿಂದ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀಯಾ ಅಂತ ಹೇಳಿ ಬಾಬಾ ಹೇಳ್ತಾ ನನ್ನ ತಲೆಯನ್ನ ಸವರ್ತಾ ಇದ್ರು. ಅವ್ರು ಹೇಳಿದ ಪ್ರಕಾರ ನಾನು ಸುಖವಾದ ನಿದ್ರೆಗೆ ಜಾರದೆ ಅವತ್ತಿನ ದಿನ. ಇದ್ದಕ್ಕಿದ್ದ ಹಾಗೆ ಅಮ್ಮ ಜೋರಾಗಿ ಕಿರ್ಚಿದ್ಲು. ಆಗ ನನಗೆ ಎಚ್ಚರ ಆಯ್ತು. ಆಗ ನನಗೆ ಅರಿವಾಯ್ತು, ನಾನು ಇಷ್ಟೊತ್ತು ಕಂಡಿದ್ದು ಕನಸು ಅಂತ ಹೇಳಿ. ಯಾಕಂದ್ರೆ ಅಮ್ಮ ಬೆಳಗಾಗಿದೆ ಏಳು ಅಂತ ಹೇಳಿ ನನಗೆ ಕೂಗಿದ್ಲು. ನಾನು ಒಂದು ಆಳವಾದ ನಿದ್ದೆಯಲ್ಲಿದ್ದೆ, ಒಂದು ಸುಂದರವಾದ ಕನಸನ್ನ ಕಾಣ್ತಾ ಇದ್ದೆ. ನಾನು ಜೀವನವೆಂಬ ಒಂದು ಆಳವಾದ ನಿದ್ರೆಯಲ್ಲಿದ್ದೆ. ಆ ಕನಸು ನನ್ನನ್ನ ಆ ನಿದ್ರೆಯಿಂದ ಎಚ್ಚರಿಸ್ತು. ಒಂದು ಅದ್ಭುತವಾದ ಕನಸು ನನ್ನನ್ನ ಸತ್ಯವಾದ ದಾರಿಯಲ್ಲಿ ನಡೆಯುವಂತ ಹೇಳಿ ಎಚ್ಚರಿಸ್ತು. ಹಾಗೆ ನಾವ್ ಯಾವಾಗ್ಲೂ ಸದಾ ಭಗವಂತನ ಗಮನದಲ್ಲೇ ಇರ್ತೀವಿ ಅನ್ನುವ ಅರಿವು ನನಗೆ ಉಂಟು ಮಾಡ್ತು.
ನಾವು ಯಾವಾಗಲೂ ಒಳ್ಳೆ ಕೆಲಸವನ್ನೇ ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸ್ಬೇಕು, ಒಳ್ಳೆಯದನ್ನೇ ಬಯಸ್ಬೇಕು ಅನ್ನುವ ಸತ್ಯದ ಅರಿವನ್ನು ನನಗೆ ಆ ಕನಸು ಮಾಡಿಸ್ತು. ಸತ್ಯವಾಗ್ಲೂ ಅಷ್ಟೇ ಅಲ್ವಾ? ವಿಕಾರತೆಗಳೆಂಬ ಕೊರತೆಗಳಲ್ಲೇ ನಾವು ನಮ್ಮ ಜೀವನವನ್ನ ಕಳೀತಾ ಇರ್ತೀವಿ ಅಲ್ವಾ ಸ್ನೇಹಿತರೆ? ನಿಜವಾಗ್ಲೂ ನಾವೊಂದು ಆಳವಾದ ಕೊರತೆಗಳೆಂಬ ನಿದ್ರೆಯಲ್ಲೇ, ನಿರಾಸೆ ಎಂಬ ನಿದ್ರೆಯಲ್ಲೇ ಮುಳುಗಿರ್ತೀವಿ ಯಾವಾಗ್ಲೂ. ಒಂದು ಇಂತಹ ಅದ್ಭುತ ಕನಸು ನಮ್ಮನ್ನ ಎಚ್ಚರಿಸಿದಾಗ ಅದೇ ನಮ್ಮ ನಿಜವಾದ ಜೀವನವಾಗಿರುತ್ತೆ, ಭವಿಷ್ಯವಾಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಏನ್ ಕೆಲಸ ಮಾಡ್ತಾ ಇದೀವಿ, ಏನನ್ನ ಯೋಚಿಸ್ತಾ ಇದೀವಿ, ಯೋಜಿಸ್ತಾ ಇದೀವಿ, ಎಲ್ಲದರ ಗಮನ ಲೆಕ್ಕವನ್ನ ಭಗವಂತ ಸದಾ ನಮ್ಮ ಸುತ್ತ ಮುತ್ತ ಇದ್ದೇನೆ ಗಮನಿಸ್ತಾ ಇರ್ತಾರೆ. ಅವರ ದೃಷ್ಟಿಯ ವಿನಃ ನಾವಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವರ ದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಹಂತ ಹಂತವಾಗಿ ಜೀವನದಲ್ಲಿ ಸರಿ ಯಾವುದು, ತಪ್ಪು ಯಾವುದು ಅನ್ನುವ ತಿಳುವಳಿಕೆ ಮೂಡ್ತಾ ಹೋಗುತ್ತೆ. ಅದೇ ರೀತಿ ನಾವು ನಮ್ಮ ಜೀವನವನ್ನ, ಭವಿಷ್ಯವನ್ನ ರೂಪಿಸ್ಕೊಳ್ತಾ ಹೋಗ್ತೀವಿ. ಕೆಟ್ಟದನ್ನ ಬಯಸ್ತಾ, ಇನ್ನೊಬ್ಬರನ್ನ ಹಂಗಿಸ್ತಾ, ಇನ್ನೊಬ್ಬರನ್ನ ಆಡ್ಕೊಳ್ತಾ, ಇನ್ನೊಬ್ರ ಬಗ್ಗೆ ಮಾತಾಡ್ಕೊಳ್ತಾ, ಇನ್ನೊಬ್ರ ಬಗ್ಗೆ ದ್ವೇಷ, ಅಸೂಯೆ, ಮತ್ಸರವನ್ನ ತೋರಿಸ್ತಾ ಇದ್ರೆ ಖಂಡಿತ ನಮ್ಮ ಮನಸ್ಸಿನ ಈ ವಿಕಾರತೆಯನ್ನು ಕೂಡ ಆ ಭಗವಂತ ಗಮನಿಸ್ತಾನೆ ಇರ್ತಾನೆ. ಸ್ನೇಹಿತರೆ, ಭಗವಂತ ಯಾವತ್ತಿಗೂ ಬೇಜಾರಾಗೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಗುರುವಿನ ಮೂಲಕ ಅವರು ಹಂತ ಹಂತವಾಗಿ ನಮ್ಗೆ ಮಾರ್ಗದರ್ಶನ ಮಾಡ್ತಾನೆ ಇರ್ತಾರೆ. ಕೊನೆಯವರೆಗೂ ತಿದ್ಕೊಳ್ಳೋಕೆ ಅವಕಾಶ ಕೊಡ್ತಾನೆ ಇರ್ತಾರೆ. ತಿದ್ಕೋ ತಿದ್ಕೋ, ಸರಿಯಾಗು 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 ಅಂತ ಹೇಳಿ ಕೆಲವು ಸಣ್ಣ ಪುಟ್ಟ ಪೆಟ್ಟುಗಳನ್ನ ಕೊಡ್ತಾನೆ ಹೋಗ್ತಾರೆ. ಆದ್ರೂ ಕೂಡ ಮನುಷ್ಯ ತಿದ್ಕೊಳ್ಳೋದೇ ಇಲ್ಲ. ಆದ್ರೂ ಕೂಡ ನಾವು ಕೆಲವೊಂದ್ಸರಿ ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋದೇ ಇಲ್ಲ. ಮಾಡಿದ್ದೇ ಮಾಡ್ತಿರ್ತೀವಿ, ಆಡಿದ್ದೇ ಆಡ್ತಾ ಇರ್ತೀವಿ ಸ್ನೇಹಿತರೆ. ಹೀಗಾದಾಗ ನಮ್ಮ ಕರ್ಮಗಳನ್ನ ನಾವು ಅನುಭವಿಸ್ಲೇಬೇಕಾಗತ್ತೆ. ಆ ಕರ್ಮಗಳ ಫಲವನ್ನ ಸ್ವಯಂ ನಾವೇ ಅನುಭವಿಸ್ಬೇಕಾಗತ್ತೆ. ಗುರುವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಮಾರ್ಗದರ್ಶನ ಹಂತ ಹಂತವಾಗಿ ಮಾಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಹೊಟ್ಟೆಯಲ್ಲಿದ್ದಾಗ ಅಮ್ಮನ ಮುಖಾಂತರ ನಮ್ಗೆ ಮಾರ್ಗದರ್ಶನ ಸಿಗುತ್ತೆ. ಜನ್ಮ ಕೊಟ್ಟ ಮೇಲೆ ತಂದೆ ತಾಯಿ ಇಬ್ರು ನಮ್ಗೆ ಮಾರ್ಗದರ್ಶನ ಮಾಡ್ತಾರೆ. ಸ್ವಲ್ಪ ದೊಡ್ಡವರಾಗ್ತಿದ್ದಾಗ ನಮ್ಗೆ ಸುತ್ತ ಮುತ್ತ ಪರಿಸರ, ಜನರು, ಹಾಗೆ ಶಾಲೆಯಲ್ಲಿ ಗುರುಗಳು, ಹೀಗೆ ಜೊತೆಯಾಗುವ ಸ್ನೇಹಿತರು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಪಾಠ ಸಿಗ್ತಾನೆ ಹೋಗುತ್ತೆ. ನಾವು ಯಾವುದನ್ನ ಒಳ್ಳೆಯ ರೀತಿಯಲ್ಲಿ ಸ್ವೀಕಾರ ಮಾಡ್ತೀವೋ, ಯಾವುದನ್ನ ಒಳ್ಳೆಯ ರೀತಿಯಲ್ಲಿ ಕೊಡ್ತಾ ಹೋಗ್ತೀವೋ ಅದೇ ನಮ್ಗೆ ಸಿಗ್ತಾ ಹೋಗುತ್ತೆ. ಅದೇ ನಮ್ಗೆ ನಮ್ಮ ಭವಿಷ್ಯ, ನಮ್ಮ ಜೀವನವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಕಥೆಯನ್ನ ನಾನು ಒಂದು ಪುಸ್ತಕದಲ್ಲಿ ಓದಿದ್ದೆ. ನನ್ಗೆ ಈ ಕತೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಹೌದು, ಸತ್ಯ ಕೂಡ ಅನ್ನಿಸ್ತು ಸ್ನೇಹಿತರೆ. ಯಾಕೆ ಹೇಳ್ರಿ, ಭಗವಂತನ ಗಮನದಲ್ಲಿ ನಾವು ಸದಾ ಇರ್ತೀವಿ. ಅವರ ಗಮನದ ವಿನಃ ನಮ್ಮ ಬದುಕು, ನಮ್ಮ ಜೀವ ಇರೋದೇ ಇಲ್ಲ ಅಲ್ವಾ? ಭಗವಂತನ ದೃಷ್ಟಿಯಲ್ಲಿ, ಭಗವಂತನ ಗಮನದಲ್ಲಿ ಸದಾ ಇರ್ತೀವಿ. ಹಾಗಾಗಿಯೇ ನಾವು ಜೀವಂತವಾಗಿದ್ದೀವಿ. ಅವನ ಗಮನ ಕ್ಷಣಕಾಲ ನಮ್ಮ ಮೇಲೆ ಇಲ್ಲ ಅಂದ್ರೂ ಅದೇ ನಮ್ಮ ಸಾವಾಗಿರುತ್ತೆ ಅಲ್ವಾ? ಹಾಗಾದ್ರೆ ನಾವು ಮಾಡುವ ಪ್ರತಿ ಕೆಲಸವನ್ನ, ಪ್ರತಿ ಯೋಚನೆಯನ್ನ, ಪ್ರತಿ ಯೋಜನೆಯನ್ನ ಭಗವಂತ ತನ್ನ ದೃಷ್ಟಿಯಿಂದ ನೋಡ್ತಾನೆ ಇರ್ತಾನೆ. ನಮ್ಮ ಮೇಲೆ ಅವನ ಗಮನ ಇದ್ದೇ ಇರುತ್ತೆ. ಆ ಎಚ್ಚರಿಕೆ ನಮ್ಗೆ ಇದ್ದಾಗ ನಮ್ಮ ಜೀವನದಲ್ಲಿ ನಾವು ಯಾವುದೇ ರೀತಿ ತಪ್ಪುಗಳನ್ನ ಮಾಡೋದಿಲ್ಲ. ನಾವು ಒಬ್ಬರೇ ಇದ್ದಾಗ ಏನ್ ಬೇಕಾದ್ರೂ ತಪ್ಪು ಮಾಡ್ತೀವಿ, ಕಳ್ತನ ಮಾಡ್ಬೋದು, ಸುಳ್ಳು ಹೇಳ್ಬೋದು ಅಲ್ವಾ? ಆದ್ರೆ ಈಗಿರೋ ಜನರನ್ನ ವಂಚಿಸ್ಬೋದು ಅಷ್ಟೇ ನಾವು. ಆದ್ರೆ ನಮ್ಮ ಮೇಲೆ ದೃಷ್ಟಿ ಇಟ್ಟಿರುವ ಭಗವಂತನನ್ನ ವಂಚಿಸ್ಲಿಕ್ಕೆ ಸಾಧ್ಯನಾ? ಅವನ ಗಮನದಿಂದ ನಾವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನಾ? ಯೋಚಿಸ್ರಿ. ಹಾಗಾಗಿಯೇ ತಾನೇ ನಮ್ಮ ಕರ್ಮ ನಮಗೋಸ್ಕರ ಸಿದ್ಧವಾಗೋದು. ಅಂದ್ರೆ ನಾವ್ ಏನು ಬಿತ್ತುತ್ತಾ ಹೋಗ್ತೀವೋ ದಿನನಿತ್ಯ ಅದೇ ನಮ್ಮ ಜೀವನ ಭವಿಷ್ಯದ ಫಲವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನನಗೆ ಈ ಕಥೆಯನ್ನ ನನ್ನನ್ನೇ ಉದಾಹರಣೆ ಕೊಟ್ಟು ನಿಮ್ಗೆ ಹೇಳ್ಬೇಕು ಅನಿಸ್ತು. ಅರ್ಥ ಮಾಡ್ಕೊಳ್ಳೋಕೆ ಸುಲಭ ಆಗತ್ತೆ ಅಂತೇಳಿ ಈ ರೀತಿ ಹೇಳಿದೆ ಸ್ನೇಹಿತರೆ.
ಕತೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾಗಿ ಸ್ನೇಹಿತರೆ, ಪ್ರತಿ ಸಮಯದಲ್ಲೂ ಪ್ರತಿ ಕ್ಷಣದಲ್ಲೂ ಭಗವಂತನ ದೃಷ್ಟಿ, ಭಗವಂತನ ಗಮನದಲ್ಲೇ ನಾವಿದ್ದೀವಿ. ಹಾಗಾಗಿ ನಮ್ಮ ಯೋಚನೆಗಳು, ಯೋಜನೆಗಳು, ಒಳ್ಳೆಯ ಕರ್ಮದ ಉದ್ದೇಶಗಳು ಸ್ವಚ್ಛವಾಗಿರಬೇಕು. ನಮ್ಮ ಮುಖ ಅಲ್ಲ ಸ್ವಚ್ಛವಾಗಿರ್ಬೇಕಾಗಿರೋದು, ನಮ್ಮ ಮನಸ್ಸು, ನಮ್ಮ ಹೃದಯ, ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಸ್ವಚ್ಛವಾಗಿರಬೇಕು. ಯಾಕಂದ್ರೆ ಭಗವಂತ ನಮ್ಮ ಮುಖವನ್ನ ನೋಡಲ್ಲ, ನಮ್ಮ ಸ್ವಚ್ಛವಾಗಿರುವ ಕರ್ಮಗಳನ್ನ ನೋಡ್ತಾನೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ ಸ್ನೇಹಿತರೆ. ನಿನ್ನೆ ನನ್ನ ಧ್ವನಿ ತುಂಬಾ ಹಾಳಾಗಿತ್ತು. ನಾನು ರಾತ್ರಿ ಕೂಡ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಧ್ವನಿ ಹಾಳಾಗಿತ್ತು. ನಾನು ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಅರಿಶಿನ ಪುಡಿ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಸ್ವಲ್ಪ ತುಂಬ ಬಿಸಿ ಬಿಸಿ ನೀರನ್ನೇ ಸ್ವಲ್ಪ ಗಂಟ್ಲಿಗೆ ಹಾಕೊಂಡು ಗಾಗಲ್ ಥರ ಗುಳುಗುಳು ಮಾಡ್ತಾರಲ್ಲ ಆ ಥರ ಮಾಡಿ ಮುಕ್ಕಳಿಸ್ತಾನೆ ಇದ್ದೆ ಬಾಯಿ. ಅವಾಗವಾಗ ಗಂಟ್ಲಲ್ಲಿ ಸ್ವಲ್ಪ ಆ ಉಪ್ಪು ನೀರು ಹರಿದಾಡಬೇಕು, ಆ ರೀತಿ ನಾವು ಮೇಲಕ್ಕೆ ಚಂಡನ್ನ ಎತ್ತಿ ಮುಕ್ಕಳಿಸ್ಬೇಕು, ಗುಳುಗುಳು ಮಾಡ್ಕೊಳ್ಬೇಕು ಗಂಟ್ಲಲ್ಲ ನೀರನ್ನ. ಆವಾಗ ಅದು ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಗತ್ತೆ ಗಂಟ್ಲು. ಆ ಕಡ್ತ ಆಗಿರ್ಬೋದು, ಗಂಟ್ಲು ನೋವು ಆಗಿರ್ಬೋದು, ಮಾತಾಡಕ್ಕೆ ಬಾರದೇ ಇರೋ ಧ್ವನಿ ಆಗಿರ್ಬೋದು, ತಕ್ಷಣ ಸರಿಯಾಗತ್ತೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆ ನಾನೇ ಆಗಿದ್ದೀನಿ. ನಾನು ರಾತ್ರಿ ಮಲಗಬೇಕಾದ್ರೆ ಮೂರು ಸರಿ ಮಾಡಿದ್ದೆ. ಹಾಗೆ ಬೆಳಗ್ಗೆ ಮೂರು ಗಂಟೆಗೆ ಎದ್ನಲ್ಲ ಪೂಜೆ ಮಾಡಬೇಕು ಅಂತೇಳಿ, ಆ ಸಮಯದಲ್ಲೂ ಕೂಡ ನಾನು ಮೂರು ನಾಲ್ಕು ಸರಿ ಮಾಡಿದೆ, ಅರ್ಧ ಗಂಟೆ ಗ್ಯಾಪ್ ಕೊಟ್ಟು ಕೊಟ್ಟು ಮಾಡಿದೆ. ಹಾಗೆ ಮತ್ತೆ ಇವತ್ತು ಬೆಳಗ್ಗೆಯಿಂದ ಒಂದೆರಡು ಸರಿ ಮಾಡಿದೆ. ಧ್ವನಿ ಸಂಪೂರ್ಣವಾಗಿ ನನ್ನ ಧ್ವನಿ ಕ್ಲಿಯರ್ ಆಗಿದೆ. ಈ ವಿಡಿಯೋದಲ್ಲಿ ನನ್ನ ಧ್ವನಿಯನ್ನು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತಲ್ವ ಸ್ನೇಹಿತರೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಸರಿನೂ ನಮ್ಗೆ ಏನಾದರೂ ಆದಾಗ ಆಸ್ಪತ್ರೆಗೆ ಹೋಗೋದು ಸರಿಯಲ್ಲ, ಸಣ್ಣ ಪುಟ್ಟದಕ್ಕೆಲ್ಲ. ಈ ರೀತಿಯಾಗಿ ನಾವು ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಪುಡಿಯನ್ನು ನೀರಲ್ಲಿ ಕುದಿಸಿ ಅದನ್ನು ಸ್ವಲ್ಪ ಗಾಗಲ್ ಮಾಡೋದ್ರಿಂದ ಬಾಯೊಳಗೆ ಹಾಕ್ಕೊಂಡು ಆಗಾಗ ಅರ್ಧ ಗಂಟೆ ಕಾಲು ಗಂಟೆಗೊಂದ್ಸರಿ ಮಾಡ್ತಾನೆ ಇರಬೇಕು. ಒಂದು ಹತ್ತು ಸಾರಿ ಮಾಡ್ತಿದ್ದ ಹಾಗೆ ಸಂಪೂರ್ಣವಾಗಿ ಗಂಟ್ಲು ನೋವು, ಗಂಟ್ಲು ಕೆರೆತ, ಹಾಗೆ ಇನ್ಫೆಕ್ಷನ್ ದೂರ ಆಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಚಳಿಗಾಲ ಅಲ್ವಾ, ಯಾರಿಗ ಚಳಿಗಾಲ ಅಲ್ವಾ, ವಾತಾವರಣ ನೀರು ಬದಲಾದ ತಕ್ಷಣ ಈ ರೀತಿ ಆಗತ್ತೆ. ನಿಮ್ಗೇನಾದರೂ ಈ ರೀತಿ ಆದರೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೇದಾಗತ್ತೆ, ತುಂಬ ಹಿತವಾಗತ್ತೆ ಸ್ನೇಹಿತರೆ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.